ಹರಿತ್ರಿ ಯವ್ವ ನಂದು ಕೈ ಚೀಲ ಕೈ ಚೀಲ. ಇವ್ರವ್ರಿ ಎಟ್ಟ ಚಂದ ಬಾಯ್ ತಕೊಂಡ್ ನೋಡ್ತಿರೋ ನಿಮ್ಮ ಅವ್ರ ಹಾವರವೇ ನೀವು? ನನ್ನ ಕೈ ಚೀಲ ಹರಿತ್ರಿ.
ಅಯ್ಯಯ್ಯೋ ಯಪ್ಪ, ನನ್ನ ಗುಣಿ ಮುರಿತ್ರಿ ಯಪ್ಪ.
ಲೇ ಯಾವ ನೀ ಗುಣಿ ಹಿಡಿದು ಬರೋ ಹೈವಾನ ಅಲ್ಲಲೈ, ಎದುರಿಗೆ ಕೈ ಚೀಲ ಹಿಡಿದು ಬರೋ ಈ ಬದಾಮಿ ಪೋರಿ ಕಣ್ಣಿ ಕಾಣುದಿಲ್ಲ ನಿನಗೆ.
ಏ ನೀ ಯಾವಳಲ್ಲಿ ನಿವಾಳಿ ಹೆಂಗಸ?
ಯಾಕ
ನನ್ನಂತ ಚಿಗುರು ಮೀಸಿ ಹುಡುಗ ಹೆಗಲಿಗೆ ಬಾರ್ಕೋಲ್ ಹಾಕೊಂಡ ಎದುರಿಗೆ ಬರೋದು ಕಾಣೋದಿಲ್ಲ ಏನ?
ಹ
ಯಾಕ ನಿನ್ನ ಹರಕ ಚೀಲದಾಗ ನನ್ನ ಮುರಕ ಗುಣಿ ತುರುಕಲೇನ?
ದೋಸ್ತ ಅಲ್ಲ, ಇಂಥ ಗುಂಡಿ ನನ್ನ ಚೀಲದಾಗ ಎಷ್ಟು ಆಡೋಗ್ಯಾವ ಯಾರಿಗ್ ಗೊತ್ತು?
ತಣ್ಣಗಾಗಿರೇನ್ರಿ?
ಎಲ್ಲಾರು ಆಡಿದ್ದು ನನ್ನಂತವ್ ಇರಂಗಿಲ್ಲಲ್ಲ.
ಅಯ್ಯೋ, ನಿಂದೇನು ಬೇರೆ ಇರುತ್ತೆ, ನಿಂದು ಅದ ಇರುತ್ತೆ
ಆ ಎಲ್ಲ ನಿನ್ನಂತ ಚೀಲಗಳು ಬೇರೆ ಇರ್ತಾವ, ಎಲ್ಲಾರು ಅವ ಇರೋಲ್ಲ.
ದೋಸ್ತ. ಅಲ್ಲ, ಇದು ನಿನಗ ಹೊಸದಾಗಿರ್ಬೇಕ, ಆದ್ರೆ ಇದು ನನಗ ಹೊಸದಲ್ಲ ದೋಸ್ತ, ನನ್ನ ಬಾಳ ಹಳಿದಿದೆ. ಓಯ್ ಯಾಕಲ್ಲ ಹರಾಮ ಕೊರ್ರೆ.
ಸ್ಲೋ ಸ್ಲೋ, ಇವ ಹರಾಮ್ ಕೊರಲ್ಲ, ಕಸದಾಗ ರಸ ತೆಗದ ಕಲ್ಲು ಪಡಿಯಾಗ ಬೆತ್ತ ಬೆಳಿ ತೆಗಿಯೋ ಬಂಗಾರದ ಮನುಷ್ಯ ರಾಜ್ಕುಮಾರ್ ಅದನ.
ಮತ್ತೆ ವಾರೆವಾ ಹುಡುಗ, ಬೆಳ್ಳಿ ಕಡಗ. ಅಲ್ಲ ಹುಡುಗ, ಅಣ್ಣವ್ರ ಹೆಸರು ಹೇಳ್ಕೊಂಡು ನೀ ಬದುಕಾಕತ್ತೀನು?
ಅಣ್ಣವ್ರ ಹೆಸರು ಹೇಳ್ಕೊಂಡು ಬದುಕೋದು ಅಷ್ಟ ಅಲ್ಲ, ಅವ್ರಂಗ ಆಗಾಕ ಪ್ರಯತ್ನ ಪಡಕತ್ತನ.
ಮತ್ತೆ ದೋಸ್ತ ಒಂದ್ ಮಾತು ಹೇಳಿ ಅಣ್ಣ.
ಹೇಳಲ,
ನೋಡ್ ದೋಸ್ತ, ಅಣ್ಣ ದೇವ್ರ ಮುಂದೆ ಇನ್ನು ಯಾವ ದೇವ್ರು ಇಲ್ಲ, ಅವ್ರಿಗೆ ಅವರೇ ಸರಿಸಾಟಿ. ಅಂದಾಗ ನೀ ಹೆಂಗ ರಾಜ್ಕುಮಾರ ಹಾಕಿದಿ?
ನನ್ನ ಹೆಸರೇನು? ಅರುಣ್ ಕುಮಾರ. ಅರುಣ್ ಅನ್ನೋದು ತೆಗೆದ ಬಡಿಗ್ಯಾರ ಕಟ್ಕನ್ ಕಿಶ್ಯಾಗ ಹಾಕಿ ಅವ್ರ ಮಗ ರಾಜ ಅಂತೇಳ್ದಲ್ಲ, ರಾಜ ಅಂತೇಳಿ ಸೇರಿಸ್ಕೊಂಡ್ರ ರಾಜ್ಕುಮಾರ್ ಆಗೋದಿಲ್ಲ ಮತ್ತ.
ಓ ಹೋ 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 ಹೋ, ನೀ ಡೂಪ್ಲಿಕೇಟ್ ರಾಜ್ಕುಮಾರಣ್ಣ. ಹೋಲ ಬಿಡು. ಅಲ್ಲೋ ದೋಸ್ತ, ಇದನ್ನ ಕೈಯಾಗಿನ ಬರ್ಕೊಲು.
ಇದ ನೀ ಇಲ್ಲಿ ಬಂದಿಲ್ಲ, ನಿನ್ನ ಒಂದ್ ನಾಲ್ಕು ಹೊಯ್ಯಾಕ ಅಲ್ಲ ಮತ್ತ ನಮ್ಮ ಕಿಲಾರಿ ಹೋರಿಗೆ ತೋರ್ಸಾಕ.
ಹ್ಮ್
ನಾವೊಬ್ಬ ರೈತ, ಈ ಜಗತ್ತಿಗೆ ಅನ್ನ ಹಾಕೋ ಬೋಪ.
ಹಾ ಹೌದು,
ಈ ಭೂಮಿ ಸೀಳಿ ನಾನಾ ತರ ಬೆಳಿ ತೆಗದ ಈ ಜಗತ್ತು ಬೆಳಗೋ ನಾಡ ಹಚ್ಚಿದ ದೀಪ, ರೈತ ಹಚ್ಚಿದ ದೀಪ ಆಗ್ಬೇಕಂತ ಛಲ ತೊಟ್ಟೆ ನೋಡ.
ಅಡ್ಡಿಲ್ಲ. ಹೌದು, ಹೊಲಗಳೇನ್ ನಿನವಾದವು ಏನ ಬಾಡಿಗೆ ಸಾವುಕಾರು ಅದಾವು?
ನಮ್ಮೂರ್ ಅಗರ್ಭ ಶ್ರೀಮಂತ ದೇವೇಗೌಡ್ರದಾರಲ್ಲ, ದೇವೇಗೌಡ್ರ ಅವರು ಹೊಲ ಗಳೆ ಮಾಡೋದನ ಅಗರ್ಭ ಶ್ರೀಮಂತ.
ಯಾರು? ಅಲ್ಲ, ಮೊದಲು ಏನ ಅಂದಲ್ಲ, ನನಗ ಆಗ ಬಂದಂಗ ಆತಾಳ, ಅದಕ್ಕೆ ಅದೇ ಎಲ್ಲ ಮಾವುಗಳು ನೋಡಿ ಕಿವಿ ಮುಚ್ಚಿಬಿಟ್ಟವ ಅಲ್ಲೇ.
ನಿನಗೇನ ಕಿವಿ ಮಂದಿ ಆಗಿರ್ಬೇಕಲ್ಲ. ಹಾ ಅದ ಅನ್ನಿ ಅಗರ್ಭ ಶ್ರೀಮಂತದಾರ ದೇವೇಗೌಡ್ರ ಅವ್ರ ಹೊಲ ಗಳೆ ಮಾಡೋದು ನಾನ. ಮತ್ತ ನಮ್ಮ ಜೀರ್ಗಾಳ್ ಗೌಡಪ್ಪ ಅವನು ಅವನು ಹೊಲ ಗಳೆ ಮಾಡೋದು ನಾನ. ಗುಂಡು ಸ್ವಾಮರಾಯ ಮುತ್ತನ ಗಳೆ ಹೊಡೆದು ನಾನ.
ಹಾ
ಮತ್ತ ಅದ್ರ ಜೊತೆನ ನಮ್ಮ ತೊಡೆ ತುಸದಾವ, ಅದನ್ನು ಗಳೆ ಮಾಡ್ಕೋತ ಹೊಕ್ಕ ನೋಡ.
ಯವಿ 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 ಅಲ್ಲ, ಈ ಊರ ಧನ್ಯರು ಹೊಲ ಗಳಿ ಒಳಗೊಬ್ರು ನೀನೇನು?
ಹೌದು, ಆ ಹಳ್ಳಿ ಹಮ್ಮಿರ ನಾನ.
ಹಾ
ಹೌದು, ಇಷ್ಟೆಲ್ಲ ನಂದು ಕೇಳಿದಿ, ನಿಂದಟ್ ಏನು ಹೇಳಲಿಲ್ಲಲ್ಲ ಯಾರಂತ.
ಹಾ ನಾನ ದೋಸ್ತ ಅದೇ ದೇವೇಗೌಡರ ಅಪ್ಪಟ ಆಪ್ತ ಸಹಾಯಕ ಮುತ್ತಲ್ಲಿಕಿನ ಮಗಳು ಶರು ಶರು ಶರು.
ಬಾಳ ನುಳಿದಾಡಕತ್ತಾಳ.
ಏ ನೀ ಬಾಳ ಮುಡಿ ತರಿಸ್ತೇಪ್ಪ ಅಂದ್ರೆ ಒದರ್ಸಿ ಒದರ್ಸಿ.
ಬಪ್ಪರೆ ಶಾರು ಬಾರಿ ಐತೆ ನಿನ್ನ ಸೂರು, ನೀ ಕೊಡಬ್ಯಾಡ ನಿಮ್ಮ ಅಪ್ಪಗಿದನ ದೂರು.
ಹಾ
ನಾನು ಸ್ವಂತ ಹೊಲದಾಗ ಅದಾವ ಯಾಡ ಬೋರ, ನಿನಗ ಬೇಕಂದ್ರ ಮಾಡಿ ಹಾಕ್ತಾನ ಕಾರಿಬ್ಯಾಳಿ ಸಾರ.
ಇಲ್ಲ ದೋಸ್ತ. ಹಾ
ನೀ ಸಟ್ನ ಹ್ಞೂ ಅಂತೇಳಿ ನನ್ನ ಲಗ್ನ ಹಾಕ್ತೇಳಿ ಮಾತು ಕೊಟ್ರ ನಮ್ಮ ಮದ್ವಿ ಇಲ್ಲೇ ಇಡ್ತಾನ ಬೀರಾಪನ ಗುಡಿಯಾಗ ಜೋರ್ದಾರ.
ದೊಡ್ಡಕ್ಕೆ ಏನು?
ಭಾಳ ವರ್ಷ ಆತ್ರಲಿ ಆಗಿ
ಯಾಕ ದೊಡ್ಡಕ್ಕೆಲ್ಲ ದೊಡ್ಡಕ್ ಮಾಡ್ತೇನು?
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ನಾವಲ್ಲೇ ನಾ ಹಿಂಗ ಅಂಟೆ ಅಂಟೆಗೆ ಸೈತನ ವಲ್ಲ ಮದ್ವಿನ ಅಣ್ಣ ಅಂತೀನಿ ನೋಡು.
ಮಾಮ ನೋಡೋನು.
ಓಯ್ ದೋಸ್ತ, ಇಲ್ಲ ಕೇಳ, ನಮ್ಮ ಅಪ್ಪನ ಹೋದವು ನೂರ ಹತ್ತು ಕಾರು, ನಾ ದಿನ ಕುಡಿತೀನಿ ಓಂಕಾರ ಬಾಟ್ಲಿ ನೀರು.
ಯಾಕೆ ಬೇಕರಿ ಹೇಳಲ್ಲ.
ದೋಸ್ತ ವಾರಕ್ಕೊಂದ್ ನನಗ ಬೇಕು ನಾವು ಕಟ್ಟ ಬೀರು. ಅಪ್ಪಿ ನನಗೆ ಹಿಡ್ಸಂಗಿಲ್ಲ ನನ್ನ ಕಾರ್ಬೇಳಿ ಸಾರು.
ಏ ಹುಚ್ಚೆ, ನಿನಗ ಬೇಕಂದ್ರ ನಿನ್ ಕೊಂಡ್ ತಂದು ಕೊಡ್ತಾನ ಹೊಲಸ ಅಂಗಡಿ ಕಾರ್ಬ್ಯಾಳಿ ಬೀರ್ ಬೀರ್ ಅದನ್ನ ಕುಡ್ಕೊಂತ ಕುಂಡ್ರಕ್ಕೆ ನಮ್ಮ ಹೊಲದಾಗ ಜೋರ.
ಹಾ ಹಾ ಹಾ
ನಮ್ಮ ಮನ್ಯಾಗದಾವ ತುಂಬಿದು ಗಡಿಗೆ ಹಾಲಿನ ಆರ ಕುಡ್ಕೊಂತ ಕುಂದ್ರಕ್ಕೆ ನೀ ಭಾರಿ.
ಹಾ
ಅನಮಠ ನನ್ನ ಕೈ ಹಿಡಿದ ಕುಣಿಯ ಜೋರ.
ಆತಾಳ ದೋಸ್ತ, ಯಾರು ಬೇಡ ಅಂತಾರ? ಆದ್ರ ದೋಸ್ತ ಇಲ್ಲಿ ಕೈ ಕುಡಿಲ್ಲ, ಕಾವರೈತ ಅದಕ್ಕ ತಂಡ ಬಾಳ ಐತಿ.
ಹೇಳಲ್ಲ ಹೋಗಲ್ಲ.
ಮಾಮ ಮಗ್ಳಿದ್ರ ತಂಡಿ ಹೋಗುತ್ತೆ, ನಿಂಗ ದೂರ ದೂರ ಹೋದಿ ಮತ್ ಮತ್ ತಂಡಿ ಬಾಳ ಆಗತ್ತಿನ್ನ.
ಹಾ ಮಾಸ್ತರ ತಿಕ್ಕಿ ತಿಕ್ಕಿ ಚಾಲೋ ಮಾಡಲ್ಲ.
ಅಪ್ಪಿ ಏ ತಡಿ ಮಾತಾರ ಹೋಗಿನಂತ ಯಾಕೋಸ್ಕರ ಮಾಡ್ತಿ ಸಂಬಂಧನ? ಅಪ್ಪಿ ಒಂದು ಮಾತು ಹೇಳ ಹೇಳ ನೋಡ್ ದೋಸ್ತ, ಕಟ್ಟ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು.
ಹೇಳಲ್ಲ ಹೇಳ.
ಅವನವ್ನ ಲವ್ ಮಾಡಿದ್ರ
ಮಕ್ಕಳಾಗಿರಬಾರ್ದು ನಮಗತೆ.
ನೋಡ ಮಾವಗ ಎಟ್ಟ ಸರ್ವಿಸ್ ಆಗೈತಿ. ಕರೆಕ್ಟ್ ಹೇಳಿದ್ನವ. ಇವ ಏಸ ಕಂಟಿ ಜಿಗದಾನು, ಏಸ ಮನಿ ದೀಪ ಹಚ್ಚನಿ ಯಾರ ಗೊತ್ತಿ ಮಗ.
ಅದನ್ನೆಲ್ಲ ನಾ ಬಾಳ ಸಂಭಾಳ್ತಿಲೆ ಜ್ವಾಕ್ಲೆ ಇಟ್ಕೊಂಬಂದ ನಮ್ಮ ಊರಾಗ.
ಏನ
ಅದನ್ನ ಬಿಚ್ಚ ತೆಗೆದು ತೋರಿಸ್ಬ್ಯಾಡಿ ಕಾಡಿ ಎಲ್ಲಾರಿಗೂ.
ಇವ ಏನ ಪಿಚ್ಚಿ ತಗೋ ತೋರ್ಸೋದು?
ಕಂಟಿ ಹಾರಿದ್ದು ದೀಪ ಹಚ್ಚಿದ್ದು
ದೋಸ್ತ ನಿನ್ನ ಮಾರಿ ನೋಡಿದ್ರೆ ಹೇಳ್ತೇನ, ನೀ ಎಷ್ಟೇ ಪೀಕ್ ಜಲ್ ಕಂಟಿ ಜಿಗದಿ ಅಂತೇಳಿ.
ನಮಗೇನು ಕಡಿಮೆ ಅದಾವ ಅಲ್ಲಿ ಪಿಕ್ ಜಾಲಿ ಕಂಟಿ, ನಮ್ಮ ಬಣಾರ ದೊಡ್ಡನ ಐತಿ.
ನನಗೇನು ಪೀಕ್ ಜಲ್ ಕಂಟಿ ಹೊಸದಲ್ಲ ಅಂತ ನಾನು. ಆತ್ ಬಿಡು ದೋಸ್ತ, ಇನ್ನ ತಡ ಮಾಡ್ಬೇಕ. ಮೊದಲ ಮಾಮಗಳು ಕಾಯಕತ್ತಾರ, ಹುರ್ಪಿಗೆ ಎದ್ದಾರ. ಹುರುಪ್ ಅದ್ರ ಇಲ್ಲ ಮಾವಗಳು ಆದ್ರೆ ಅಲ್ಲ ಈ ತರ ಸೌಂಡ ಬರೋದಿಲ್ಲ. ಹಾ ಹಿಂಗಿರ್ಬೇಕು ಸೌಂಡ್. ನಾ ಬಂದಾಗ ಹಿಂಗಿರ್ಬೇಕು ಸೌಂಡ್ ಅಂದ್ರ ಮತ್ ನನ್ನ ಸಣ್ಣ ಚೊಲ್ಲಾಗತ್ತ. ಹುರುಪ ಹುರುಪ ಮತ್ ನೀವೇನ್ರ ಬ್ಯಾರೆ ವಿಚಾರ ಮಾಡಿರಿ.
ಯಾವಸೆ
ಹದಿನಾರರ ಹುಡುಗಿ ಬಂದಾಳ ಹಡುಕ, ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ.
ಓನ್ಲಿ ಪಚ್ಚ ಬಲ್ಬಲಿ.
ಯಾಕಿದೆ?